ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 14, 2025ರಂದು ಮೈಸೂರಿನ ವಿವಿಧೆಡೆ ಶ್ರೀ ಯೋಗಿ ನಾರಾಯಣ ಕೈವಾರ ತಾತಯ್ಯ ಅವರ 299ನೇ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿ ಗೌರವ ಸಮರ್ಪಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಯನಗರ ಬಲಿಜರ ಸಂಘದ ಗೌರವಾಧ್ಯಕ್ಷರಾದ ಮೀನಾ ತೂಗುದೀಪ್, ಕೆಪಿಸಿಸಿ ವಕ್ತಾರ ಎಚ್.ಎ. ವೆಂಕಟೇಶ್, ನಗರ ಪಾಲಿಕೆ ಮಾಜಿ ಸದಸ್ಯ ಪ್ರಶಾಂತ್ ಗೌಡ, ಮುಖಂಡರಾದ ಆನಂದ್ ಶೆಟ್ಟಿ, ಜಿ ಶ್ರೀನಾಥ್ ಬಾಬು, mysuru ರಕ್ಷಣಾ ವೇದಿಕೆ ಅಧ್ಯಕ್ಷ ಮೈಕಾ ಪ್ರೇಮ್ಕುಮಾರ್, ಮೂಡಾ ಮಾಜಿ ಸದಸ್ಯ ನವೀನ್ ಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತತ್ವಜ್ಞಾನಿಯಾದ ನಮ್ಮ ಯತೀಂದ್ರ ಯೋಗೇಂದ್ರ ಯತೀಂದ್ರಗಳು, ಕಾಲಜ್ಞಾನಿ ಯತೀಂದ್ರ ಅವರ ಇವತ್ತು ಜನ್ಮದಿನ. 2000 ಅಲ್ಲ, 299ನೇ ಇಸ್ವಿಯ ಜನ್ಮದಿನೋತ್ಸವವನ್ನು ಇವತ್ತು ನಾವು ನಮ್ಮ ಬಲಿಜ ಜನಾಂಗದಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ನಮ್ಮ ಕಾಲಜ್ಞಾನಿ ತಜ್ಞ ಗುರುಗಳ ಆಶೀರ್ವಾದ ಎಲ್ಲ ನಮ್ಮ ಜನಾಂಗದ ಮೇಲೆ, ಎಲ್ಲರ ಮೇಲೂ ಇರಲಿ ಅಂತ ಆಶಿಸ್ತೀನಿ. Thank you.
99ನೇ ಜಯಂತಿಯ ಒಂದು ಆಚರಣೆ ಸಮಯದಲ್ಲಿ ನಾವೆಲ್ಲ ಇದ್ದೇವೆ. ಯೋಗಿ ನಾರಾಯಣ ಶ್ರೀಗಳು ಬಹಳ ದಾರ್ಶನಿಕರು, ಸಮಾಜ ಸುಧಾರಕರು, ಮಹಾನ್ ಕವಿಯವರು. ಅವರ ಕಾಲಜ್ಞಾನ ಕೃತಿ ಇವತ್ತೇನು ಸಮಾಜದಲ್ಲಿ ನಡೀತಾ ಇದೆ, ಅವತ್ತು ಅದನ್ನೇ ಯೋಗಿ ನಾರಾಯಣ ಯತೀಂದ್ರರು ತಮ್ಮ ಕಾಲಜ್ಞಾನದಲ್ಲಿ ಅವರು ಅದನ್ನ ಹೇಳಿದರು. ಒಬ್ಬ ಬಳೆ ವ್ಯಾಪಾರಿಯಾಗಿ ಅವರು ಒಂದು ಕಡೆ ಒಂದು ಸಂಸಾರಸ್ಥರಾಗಿ, ಇನ್ನೊಂದು ಕಡೆ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡಿ ಒಂದು ಯುಗ ಪುರುಷರಾದಂಥವರು. ಅವರ ಆದರ್ಶಗಳನ್ನ ನಾವು ಯಾವಾಗಲೂ ಪಾಲನೆ ಮಾಡಬೇಕು. ಈ ಸಂದರ್ಭದಲ್ಲಿ ಯೋಗಿ ನಾರಾಯಣ ಯತೀಂದ್ರರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.